ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ ಪೊನ್ನಂಪೇಟೆ ತಾಲೂಕಿನ ನೂತನ ತಹಶೀಲ್ದಾರ್, ಈಗಾಗಲೇ ಬಂದು ನಾಲ್ಕು ತಿಂಗಳಾಗಿದೆ, ಹೊಸ ಮಳೆಯ ಅನುಭವ ಅವರಿಗಿದೆ, ಮೋಹನ್ ಕುಮಾರ್ ಅಂತೇಳಿ. ಈ ಒಂದು ಪ್ರವಾಹ ಪೀಡಿತ ಪ್ರದೇಶಗಳಿಗೆಲ್ಲ ಈ ಬಾರಿ ಯಾವ ರೀತಿ ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ದಾರೆ ಅನ್ನೋ ಒಂದು ವಿಚಾರವಾಗಿ ನಾವು ಚರ್ಚೆ ಮಾಡೋಕ್ಕೆ ಬಂದಿದ್ವಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ.
ನಮಸ್ಕಾರ
ಸರ್, ಈ ಒಂದು ಪ್ರದೇಶಕ್ಕೆ ನಾಲ್ಕು ತಿಂಗಳಿಂದ ಬಂದು ತಾವು ಎಲ್ಲೆಲ್ಲಿ ವೃತ್ತಿಯನ್ನು ನಿರ್ವಹಿಸಿ ಇಲ್ಲಿಗೆ ಬಂದ್ರ ಅಂತ ಹೇಳ್ಬೋದಾ?
ನಾನು ಇಪ್ಪತ್ತೊಂದರಲ್ಲಿ ಹುಣಸೂರು ತಹಶೀಲ್ದಾರಾಗಿ ಮೂರು ತಿಂಗಳು ಕಾರ್ಯನಿರ್ವಹಿಸಿದೆ. ತದನಂತರ ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಲ್ಲಿ ತಹಶೀಲ್ದಾರಾಗಿ ಕೆಲಸ ನಿರ್ವಹಿಸಿದೆ. ಅದಾದಮೇಲೆ ಕಳೆದ ನಾಲ್ಕು ತಿಂಗಳು ಲೋಕಸಭೆ ಏನು ಚುನಾವಣೆ ಒಂದು ಇದಾಯಿತು, ಅದರ ಪ್ರಕಾರ ನಾನು ಇಲ್ಲಿಗೆ ಪೊನ್ನಂಪೇಟೆ ತಹಶೀಲ್ದಾರಾಗಿ ಕಳೆದ ನಾಲ್ಕು ತಿಂಗಳಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಸರ್, ಈಗ ಮೊದಲ ಮಳೆ ನಿಮಗೆ ಅನುಭವ, ಅದು ದೊಡ್ಡ ಜವಾಬ್ದಾರಿ ಕಂದಾಯ ಇಲಾಖೆಯಿಂದ ಇದೆ. ಈ ಬಾರಿ ಪ್ರವಾಹ ಪೀಡಿತ ಒಂದಷ್ಟು ತಮ್ಮ ವ್ಯಾಪ್ತಿಯಲ್ಲೂ ಆಗಿದೆ. ಸರ್, ಯಾವ್ಯಾವ ಕಾರ್ಯಕ್ರಮಗಳು ಹಾಕ್ಕೊಂಡ್ರಿ ಮತ್ತು ಎಲ್ಲೆಲ್ಲಿ ಅನಾಹುತಗಳಾದವು, ಯಾವ ರೀತಿ ಇಲಾಖೆ ಸ್ಪಂದನೆ ಮಾಡ್ತು ಅಂತ ಹೇಳ್ಬೋದು?
ಮೊದಲನೇದಾಗಿ ಕೊಡಗಲ್ಲಿ ಹೆಚ್ಚಿನ ಮಳೆ ಅಂತ ಕೇಳ್ಪಟ್ಟಿದ್ವಿ. ಅದೀಗ ನಾವು ಸ್ವಂತ ಅನುಭವಕ್ಕೆ ಬಂದಿದೆ. ಏನು ಕಳೆದ ವಾರದಿಂದ ಏನು ರೆಡ್ ಅಲರ್ಟ್, ಕೊಡಗು ಜಿಲ್ಲಾದ್ಯಂತ ರೆಡ್ ಅಲರ್ಟ್ ಮಾಡಿದ್ದಾರೆ. ಶಾಲಾ ಕಾಲೇಜುಗಳಿಗೆ ರ ಮುಂಗಡವಾಗಿ ರಜೆ ಕೊಟ್ಟಿದ್ದಾರೆ. ಸೊ ಇದರಿಂದ ಇದು ಏನು ಇದ್ರ ಪ್ರಭಾವಿ ನಾನು ನಮ್ಮ ತಾಲೂಕಿನ ವ್ಯಾಪ್ತಿಯಲ್ಲಿ ನಾಲ್ಕು ಹೋಬಳಿ ಬರುತ್ತೆ. ನಾಲ್ಕು ಹೋಬಳಿ ಹೋಬಳಿಗೂ ಸ್ವತಃ ನಾನೇ ಖುದ್ದಾಗಿ ಎಲ್ಲ ಹೋಬಳಿಗಳಿಗೂ ಭೇಟಿ ನೀಡಿರ್ತೇನೆ. ನಮ್ಮಲ್ಲಿ ಅತಿ ಹೆಚ್ಚು ಅಂತಂದರೆ ಶ್ರೀಮಂಗಲ ಹೋಬಳಿಲಿ ಅತಿ ಹೆಚ್ಚು ಮಳೆ ಆಗ್ತಾಯಿದೆ. ಈ ಭಾಗದ ವ್ಯಾಪ್ತಿಯಲ್ಲಿ ನಮ್ಮ ಒಂದು ಗುರಿ ಏನು ಅಂತಂದರೆ ಯಾವುದೇ ವಿಧವಾದ ಮಳೆಯಿಂದ ಜ ಮತ್ತು ಜನ ಜನ ಜಾನುವಾರುಗಳಿಗೆ ಹಾನಿಯಾಗಬಾರ್ದು ಅಂತ ಆದಷ್ಟು ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಇದರಿಂದ ವತಿಯಿಂದ ಒಂದು ನೋಡಲ್ ಅಧಿಕಾರಿಗಳನ್ನ ನೇಮಿಸಿದ್ದಾರೆ. ಸೊ ನೋಡಲ್ ಅಧಿಕಾರಿಗಳನ್ನು ಮತ್ತು ನಮ್ಮ ಕಂದಾಯ ಅಧಿಕಾರಿಗಳನ್ನ ಮತ್ತು ಪಿ ಡಿ ಒಸ್ಗಳನ್ನ ಎಲ್ಲರೂ ವಿಶ್ವಾಸ ತಗೊಂಡು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳನ್ನ ನಾವು ವಿಶ್ವಾಸ ತಗೊಂಡಿದ್ದೀವಿ. ಒಂದು ಸಭೆಗಳನ್ನು ನಿರಂತರವಾಗಿ ಪ್ರತಿ ವಾರ ನಾವು ಟಾಸ್ಕ್ ಫೋರ್ಸ್ ಕಮಿಟಿ ಅಂತ ಏನಿರ್ತದೆ ಆ ಅಡಿಯಲ್ಲಿ ನಾವು ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇದ್ರ ಪ್ರಕಾರ ಸಭೆಗಳನ್ನ ನಿರಂತರವಾಗಿ ಗೂಗಲ್ ಮೀಟ್ ಮುಖಾಂತರ ಹಾಗೂ ಸಭೆಗಳನ್ನ ನಡೆಸ್ತಾ ಇದ್ದೀವಿ. ನಡೆಸಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಮತ್ತು ಸರ್ಕಾರದ ವತಿಯಿಂದ ಏನು ಸೂಕ್ತ ಸಲಹೆಗಳು ಬರ್ತದೆ ಮತ್ತು ನಿರ್ದೇಶನಗಳು ಬರುತ್ತೆ ಅದನ್ನು ಯಥಾವತ್ತಾಗಿ ಜಾರಿ ಮಾಡ್ತಾ ಇದ್ದೀವಿ.
ಸರ್, ಈಗಾಗಲೇ ಆಹಾರ ಕಿಟ್ ವಿತರಣೆ ಇರ್ಬೋದು, ಮತ್ತು ಪರಿಹಾರದ ಯೋಜನೆಗಳಿರ್ಬೋದು, ಮನೆ ಕುಸಿತಗಳಿರ್ಬೋದು, ಇದಕ್ಕೆಲ್ಲ ಪರಿಹಾರ ಯಾವ ರೀತಿಯಲ್ಲಿ ಇಲಾಖೆ ವತಿಯಿಂದ ಅವರಿಗೆ ತಲುಪ್ತಾ ಇದೆ ಅಂತ?
ನಮಗೆ ಸರ್ಕಾರದ ವತಿಯಿಂದ ನಮಗೆ ಪಿ ಡಿ ಅಕೌಂಟಲ್ಲಿ ನಮಗೆ ಒಂದು ಕೋಟಿ ಚಿಲ್ಲರೆ ಈಗಾಗಲೇ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಯಾಕೆಂತಂದರೆ ಇದು ಮಳೆಗಾಲ ಮತ್ತು ಇದು ಕೆಲಾಮಿಟೀಸ್ ನಾಶ್ ಕೆಲಾಮಿಟೀಸ್ ಡಿಸಾಸ್ಟರ್ ಇದ್ರ ಕಡೆಯಿಂದ ಸ್ಯಾಂಕ್ಷನ್ ಮಾಡಿದ್ದಾರೆ. ನಮ್ಮ ಒಂದು ಗುರಿ ಏನು ಅಂತಂದರೆ ಎಲ್ಲಿ ಎಲ್ಲೆಲ್ಲಿ ಮಳೆಯಿಂದ ಆಬಾಧಿತರಾಗಿ ಸಾರ್ವಜನಿಕರು ಆತಂಕ ಪಡ್ತಾರೆ ಆ ಹೋಬಳಿ ಮಟ್ಟದಲ್ಲಿ, ಉದಾಹರಣೆಗೆ ಪೊನ್ನಂಪೇಟೆ ಪೊನ್ನಂಪೇಟೆಯಲ್ಲಿ ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಕಾಳಜಿ ಕೇಂದ್ರನ ಓಪನ್ ಮಾಡಿದ್ದೀವಿ. ಸೊ ಮೊನ್ನೆ ಕಿರುಹೊಳೆಗೆ ಸಂಬಂಧಪಟ್ಟಂತೆ ಕನಿಷ್ಠ ಒಂದು ಹತ್ತರಿಂದ ಹದಿನೈದು ಮನೆಗಳು ಭಾಗಶಃ ನೀರಲ್ಲಿ ಇದಾಗಿತ್ತು. ಅವರನ್ನು ನಾವು ಹೋಗಿ ಮನೆ ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ಅವರ ಮನವೊಲಿಸಿ ಅವ್ರನ್ನ ಕಾಳಜಿ ಕೇಂದ್ರಕ್ಕೆ ಬನ್ನಿ ಅಂತ ಹೇಳಿದ್ವಿ. ಕೆಲವೊಬ್ಬರು ತಮ್ಮ ಸಂಬಂಧಿಕರ ಮನೆಗೆ ಮತ್ತು ಒಂದು ಲಾಡ್ಜ್ಗಳಿಗೆ ತೆರಳಿರ್ತಾರೆ. ಸೊ ಕಾಳಜಿ ಕೇಂದ್ರಕ್ಕೆ ಯಾವುದು ಓಪನ್ ಮಾಡಿಲ್ಲ, ಬರೋಕ್ಕೆ ಯಾರೂ ಒಪ್ಪಿರೋದಿಲ್ಲ. ಸೊ ಕಾಳಜಿ ಕೇಂದ್ರದಲ್ಲಿ ನಾವು ಈಗಾಗಲೇ ಸರ್ಕಾರದ ವತಿಯಿಂದ ಏನು ಕೊಡಬೇಕು ಅವರಿಗೆ ಫುಡ್ ಕಿಟ್ಟು, ಪ್ರತಿಯೊಂದು ಆಹಾರ ಪದಾರ್ಥಗಳನ್ನ ನಾವು ಈಗಾಗಲೇ ನಮ್ಮ ತಾಲೂಕು ಕಚೇರಿಯಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಎಮರ್ಜೆನ್ಸಿ ಬಂದಾಗ ಅದನ್ನು ಅವ್ರಿಗೆ ವಿತರಣೆ ಮಾಡ್ತೀವಿ. ಮತ್ತು ಅವರು ಯಾವುದೇ ವಿಧವಾದ ಏನೋ ಅವರು ಒಂದು ಕುಟುಂಬದಲ್ಲಿ ಏನು ವಾಸ ಇರ್ತಾರೆ, ಅವರ ಸ್ವಂತ ಮನೆಯಲ್ಲಿ ಏನು ವಾಸ ಇರ್ತಾರೆ, ಆ ಒಂದು ಭಾವನೆ ಅವರಲ್ಲಿ ಮೂಡಿಸ್ಬೇಕು. ಆ ಥರವಾಗಿ ನಾವು ತಾಲೂಕು ಮಟ್ಟದ ನಮ್ಮ ಎಲ್ಲ ಕಂದಾಯ ಅಧಿಕಾರಿಗಳು ಮತ್ತು ನಮ್ಮ ಸಿಬ್ಬಂದಿಗಳು ಇದು ಸ ಸಿದ್ಧರಾಗಿದ್ದೀವಿ. ಅವ್ರಿಗೆ ಒಂದು ಸಕಾರ ಮಾಡ ಸಕಾರಾತ್ಮಕವಾಗಿ ಅವರಿಗೆ ನಾವು ಇದನ್ನು ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಹುದುಗೇರಿ. ಹುದುಗೇರಿಯಲ್ಲಿ ಏನು ಮಾಡಿದ್ದೀವಿ ಅಂತಂದರೆ, ಈಗ ಒಂದು V S S N godown ಇದೆ, ಅಲ್ಲಿ ಒಂದು ಅವ್ರಿಗೆ ಕಾಳಜಿ ಕೇಂದ್ರ ಓಪನ್ ಮಾಡಿದ್ದೀವಿ. ಹುದುಗೇರಿ ವ್ಯಾಪ್ತಿಯಲ್ಲಿ ಬಲ್ಲೆಮಂಡೂರು ಪಂಚಾಯತಿಯಿಂದ ಬರುತ್ತೆ. ಆ ಬಲ್ಲೆಮಂಡೂರು ಪಂಚಾಯತಿಯಲ್ಲಿ ಕುರ್ಚಿ ಗ್ರಾಮ ಅಂತ ಬರ್ತದೆ. ಅಲ್ಲಿ ಒಂದು ಫ್ಯಾಮಿಲಿಗೆ ಇದೇ ಥರ ನೀರು ನುಗ್ಗಿತ್ತು. ಅವರನ್ನು ನಾವು ಅಂಗನವಾಡಿ ಕೇಂದ್ರಕ್ಕೆ ಈಗಾಗಲೇ ಕಾಳಜಿ ಕೇಂದ್ರ ತೆರೆದು ನಾವು ಕಳೆದ ಎರಡು ದಿನದಿಂದ ಅವರಿಗೆ ನಮ್ಮ ಸರ್ಕಾರದ ವತಿಯಿಂದ ಆಹಾರಗಳು ಮತ್ತು ಪದಾರ್ಥಗಳನ್ನ ಏನು ತಲುಪಿಸ್ಬೇಕು ಅವ್ರಿಗೆ ಮಾಡ್ತಾಯಿದ್ದೀವಿ. ಮತ್ತು ಅವರ ಆರೋಗ್ಯ ವಿಚಾರವಾಗಿಯೂ ಸಹ ವೈದ್ಯ ಇಲಾಖೆಯವ್ರಿಗೆ ಸಂಪರ್ಕಿಸಿ ನಾವು ಅವರ ಪ ನಿಶ್ಚಿತವಾಗಿ ಅವರ ಆರೋಗ್ಯ ಮತ್ತು ಇದನ್ನು ಸಂಪರ್ಕ ಮಾಡಿ ಅವರಿಗೆ ಒಂದು ಒಳ್ಳೆಯ ಸೇವೆಗಳನ್ನು ಒದಗಿಸ್ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಬಂದು ಮ ಈ ಶ್ರೀಮಂಗಲ ಹೋಬಳಿಗೆ, ಶ್ರೀಮಂಗಲ ಹೋಬಳಿ ವ್ಯಾಪ್ತಿಯಲ್ಲಿ ಈ ಒಂದು ಬಿ ಸಿ ಎಮ್ ಹಾಸ್ಟ್ಲ್ ಇದೆ. ಏನು ಹಾಸ್ಟ್ಲ್ ಇದೆ ಅದಕ್ಕೆ ಖುದ್ದು ನಾವು ಭೇಟಿ ನೀಡಿರ್ತೀವಿ. ಸೊ ಅಲ್ಲೂ ಸಹ ಒಂದು ಕಾಳಜಿ ಕೇಂದ್ರ ಮಾಡ್ತೀವಿ. ನಮ್ಮ ಮೇ ಮೂಲ ಉದ್ದೇಶ ಏನು ಅಂತಂದರೆ, ಯಾರೋ ಯೋಜ ಈ ಥರ ನಿರಾಶ್ರಿತರಾಗ್ತಾರೆ ಅವ್ರನ್ನ ಕೂಡಲೇ ಅವ್ರನ್ನ ನಾವು ಅಲ್ಲಿಗೆ ಸ್ಥಳಾಂತರಿಸ್ಕೊಂಡು ಮಾಡಿಕೊಂಡು ನಮ್ಮ ಒಂದು ಏನು ಕುಟುಂಬದ ವಾತಾವರಣ ಇರ್ತದೆ ಅದನ್ನು ನಿರ್ಮಿಸಬೇಕು ಅಂತ ಅಂದ್ಬಿಟ್ಟು ನಮ್ಮ ಮೂಲ ಉದ್ದೇಶ ಇರ್ತದೆ. ಹಾಗೆ ಎಲ್ಲ ಪ್ರತಿಯೊಂದು ಮತ್ತು ಬಾಳೆಯಲ್ಲಿ ಬಾಳೆಯಲ್ಲೂ ಸಹ ಸೂಳಗೋಡು ಅಂತ ಒಂದು ಗ್ರಾಮ ಇದೆ, ಅಲ್ಲಿಗೆ ನಮ್ಮ ಶಾಲೆ ಇದೆ, ಅಲ್ಲಿಗೆ ನಾವು ಕಾಳಜಿ ಕೇಂದ್ರ ಓಪನ್ ಮಾಡಿ ಈಗ ಕಳೆದ ಎರಡು ದಿನದಿಂದ ಅಲ್ಲೂ ಸಹ ಎಂಟು ಜನ ನಮ್ಮ ಸರ್ಕಾರದ ವತಿಯಿಂದ ಅವರಿಗೆ ಆಹಾರ ಮತ್ತು ಇದನ್ನು ಕೊಟ್ಟು ಇದು ಮಾಡ್ತಾಯಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಪ್ರತಿ ಹೋಬಳಿಗೂ ಒಂದು ಕಾಳಜಿ ಕೇಂದ್ರ ಇರ್ಬೋದು. ಸೊ ಎಕ್ಸಾಂಪಲ್ ಇವಾಗ ಏನಾದ್ರು ಶ್ರೀಮಂಗಲದಲ್ಲಾದರೆ ನಾವು ಅವ್ರನ್ನ ಪೊನ್ನಂಪೇಟೆಗೆ ಅಂದರೆ ತುಂಬ ಡಿಸ್ಟೆನ್ಸ್ ಇರ್ತದೆ, ಅವ್ರು ಬರೋಕ್ಕೆ ಮನೆ ಹೊಲ್ಸೋಕ್ಕೆ ಕಷ್ಟ ಆಗುತ್ತೆ. ಸೊ ಅವ್ರ ಮನೆ ಮಠ ಅಲ್ಲಿ ಹತ್ತಿರ ಇರ್ತದೆ, ಅವ್ರಿಗೆ ಒಂದು ಅವಿಭಾಜ್ಯ ಒಂದು ಸಂಬಂಧ ಇರ್ತದೆ, ಒಂದು ಸೆಂಟಿಮೆಂಟಸ್ ಇರ್ತದೆ. ಸೊ ಅದನ್ನು ಆ ಭಾವನಾತ್ಮಕ ಇದಕ್ಕೆ ಧಕ್ಕೆ ಬರದ ಹಾಗೆ ಅವ್ರನ್ನ ಆ ಹೋಬಳಿ ವ್ಯಾಪ್ತಿಗೆ ಮತ್ತು ಆ ಎಲ್ಲೆಲ್ಲಿ ಅವರು ಬಾಧಿತರಾಗ್ತಾರೆ ಅದ್ರ ಅಕ್ಕಪಕ್ಕನೇ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವೊಂದು ಇದೊಂದನ್ನು ಕಾಳಜಿ ಕೇಂದ್ರನ ಓಪನ್ ಮಾಡಿದ್ದೀವಿ. ಸೊ ಈಗಾಗಲೇ ನಾವು ಹೇಳಿದಾಗೆ ಅನೇಕ ಫುಡ್ ಕಿಟ್ಗಳನ್ನ ನಾವು ಸಾಕು ಶೇಖರಣೆ ಮಾಡಿ ಇಟ್ಟಿದ್ದೀವಿ. ಸೊ ನಮ್ಮಲ್ಲಿ ನಾವು ಈ ಒಂದು ಮಳೆನ ನಮ್ಮ ತಾಲೂಕು ಆಡಳಿತ ಮತ್ತು ನಮ್ಮ ಎಲ್ಲ ಕಂದಾಯ ಅಧಿಕಾರಿಗಳ ಸಹಾಯದೊಂದಿಗೆ ಸೊ ಸುಸಜ್ಜಿತವಾಗಿ ನಾವು ಸಜ್ಜಾಗಿದ್ದೀವಿ. ಇಂಥ ಪರಿಸ್ಥಿತಿ ಬಂದರೂ ಸಹ ಅದನ್ನು ನಿಭಾಯಿಸೋಕ್ಕೆ ನಮ್ಮಲ್ಲಿ ಸಿಬ್ಬಂದಿಗಳ ಕೊರತೆ ಏನಿಲ್ಲ. ಮೊನ್ನೆ ಜಿಲ್ಲಾಧಿಕಾರಿಗಳು ನಮಗೆ ಆವಾಗವಾಗ ನಿರ್ದೇಶನ ಕೊಡ್ತಾ ಇದ್ದಾರೆ. ಮತ್ತು ಈ ದಿನ ಈಗಾಗಲೇ ಶಾಸ ಮಾನ್ಯ ಸನ್ಮಾನ್ಯ ಶಾಸಕರು ಎಲ್ಲ ಪೊನ್ನಂಪೇಟೆ ತಾಲೂಕಲ್ಲಿ ಎಲ್ಲೆಲ್ಲಿ ಒಂದು ಈ ಮಳೆಯಿಂದ ಹಾನಿಯಾಗಿತ್ತು ಆ ಎಲ್ಲ ಪ್ರದೇಶಗಳು ಭೇಟಿ ನೀಡಿದ್ದಾರೆ. ಸೊ ಮತ್ತು ಅವರು ಸಹ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಆ ಎಲ್ಲ ಪ್ರದೇಶಕ್ಕೂ ಸಹ ನಾವು ಸನ್ಮಾನ್ಯ ಶಾಸಕರೊಂದಿಗೆ ನಾವು ಸ್ಥಳ ತನಿಖೆ ಮಾಡಿರ್ತೀವಿ. ಅವರು ಕೊಟ್ಟಂಥ ಮಾರ್ಗ ಸಲಹೆ ಸೂಚನೆಗಳನ್ನ ಯಥಾವತ್ತಾಗಿ ಸಾರ್ವಜನಿಕರನ್ನು ಪಾಲನೆ ಮಾಡ್ತೀವಿ.
ಸರ್, ಭಾಗಶಃ ಮನೆಗಳು ಕುಸಿದಿರೋದು, ಗೋಡೆ ಕುಸಿತ ಇಂಥದ್ದಕ್ಕೆಲ್ಲ ಪರಿಹಾರಗಳು ತಾಲೂಕು ಆಡಳಿತದಿಂದ ಬರ್ತಾ ಇದೆ. ಅದು ಯಾವ ರೀತಿ ವಿತರಣೆ ಆಗುತ್ತೆ ಅಂತ?
ನೋಡಿ, ಈ ಕಳೆದ ಮಾರ್ಚಿಂದ ನಮ್ಮದು ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗೋದು, ಮಾರ್ಚ್ ಫೈನಾನ್ಷಿಯಲ್ ಸ್ಟಾರ್ಟ್ ಆಗೋದು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲು ಅಂತ. ಈ ಇಪ್ಪತ್ತೈದು ಇಪ್ಪತ್ನಾಲ್ಕು ಸಾಲಲ್ಲಿ ಈವರೆಗೆ ನಾಲ್ಕು ತಿಂಗಳಲ್ಲಿ ಹನ್ನೊಂದು ಮನೆಗಳು ನಮ್ಮ ಪೊನ್ನಂಪೇಟೆ ತಾಲೂಕಲ್ಲಿ ಭಾಗಶಃ ಹಾನಿಯಾಗಿದೆ. ನಮ್ಮಲ್ಲಿ ಕೆಟಗರಿ ವೈಸ್ ಮಾಡ್ತೀವಿ. ಬಿ ಒನ್ ಮತ್ತು C A B C A A category, B category ಮತ್ತು ಸಿ ಕೆಟಗರಿ ಅಂತ. ಆರ್ ಜಿ ಸಿ ಎಲ್ದು ಪೋರ್ಟಲ್ಲಿ ನಾವು ಇದು ಇದಾಗಿರೋದಿಲ್ಲ. ಆರ್ ಜಿ ಸಿ ಎಲ್ ಆದರೆ ಬಿ ಎ ಕೆಟಗರಿ ಆದರೆ ಅದಕ್ಕೆ ಒಂದು ಐದು ಲಕ್ಷ ಬರುತ್ತೆ ಪರಿಹಾರ. ಸೊ ನಮ್ಮಲ್ಲಿ ಇವಾಗ ಪ್ರೆಸೆಂಟ್ ಇವಾಗ ಸರ್ಕಾರದ ವತಿಯಿಂದ ಇರೋದು ಬಿ ಕೆಟಗರಿ ಮತ್ತು ಸಿ ಕೆಟಗರಿ. ಸೊ ಬಿ ಕೆಟಗರಿಗೆ ನಾವು ಬಿ ಒನ್ ಕೆಟಗರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀವಿ ಮತ್ತು ಸಿ ಕೆಟಗರಿಗೆ ಆರು ಸಾವಿರದ ಐನೂರು ರೂಪಾಯಿ ನಾವು ಸರ್ಕಾರದ ವತಿಯಿಂದ ಈಗಾಗಲೇ ಪಾಲನೆ ಮಾಡ್ತೀವಿ. ನಮ್ಮ ಮೂಲ ಉದ್ದೇಶ ಏನು ಅಂತಂದರೆ, ಯಾವುದೇ ಒಂದು ಮಳೆಯಿಂದ ಭಾಗಶಃ ಆಗಲಿ ಸಂಪೂರ್ಣವಾಗಲಿ ಮನೆ ಹಾನಿ ಆಯಿತು ಅಂದರೆ ಇಪ್ಪತ್ತು ನಾಲ್ಕು ಗಂಟೆ ಒಳಗೆ ಅವರಿಗೆ ನಾವು ಸರ್ಕಾರದಿಂದ ಸೂಕ್ತವಾದ ಒಂದು ಪರಿಹಾರನ ಒದಗಿಸ್ಕೊಡ್ತಾ ಇದ್ದೀವಿ.
ಸರ್, ಸಾರ್ವಜನಿಕರಿಗೆ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸಾರ್ವಜನಿಕರಿಗೆ ತಾವೆಲ್ಲ ನಾನು ಮನವಿ ಮಾಡೋದು ಇಷ್ಟೇ, ಈ ಒಂದು ಮಳೆಯಲ್ಲಿ ಯಾರೂ ಜರ್ಜರಿತರಾಗಬಾರ್ದು. ತಾಲೂಕು ಆಡಳಿತ ನಿಮ್ಮೊಂದಿಗೆ ಸದಾ ನಿಮ್ಮ ಒಬ್ಬ ಕುಟುಂಬ ವ್ಯಕ್ತಿ ಥರ ಸ್ಪಂದನೆ ಮಾಡೋಕ್ಕೆ ನಾವು ಪೂರ ಸಕಲ ಸಿದ್ಧತೆಗಳೊಂದಿಗೆ ನಾವಿದ್ದೀವಿ. ಅದೇ ರೀತಿ ನಾವು ನಮ್ಮ ತಾಲೂಕು ಕಚೇರಿಯಲ್ಲಿ ಕಂಟ್ರೋಲ್ ರೂಮ್ ಅಂತ ಓಪನ್ ಮಾಡಿದ್ದೀವಿ. ಸೊ ಕಂಟ್ರೋಲ್ ರೂಮ್ಗೆ ತಾವು ಯಾವ ಬೇಕಾದ್ರೂ ಈ ಥರ ಸಮಸ್ಯೆಗಳಾದರೆ ತ ದೂರವಾಣಿ ಮೂಲಕ ನಮ್ಮನ್ನು ಸಂಪರ್ಕಿಸಿದ್ರೆ ಇಮಿಡಿಯೇಟಾಗಿ ನಾವು ಅಲ್ಲಿ ಬಂದು ನಿಮಗೆ ಸ್ಪಂದನೆ ಮಾಡೋಕ್ಕೆ ನಾವು ಸದಾ ಸಿದ್ಧರಾಗಿರ್ತೀವಿ ಅನ್ನೋದಕ್ಕೆ ಇಷ್ಟಪಡ್ತೀವಿ. ಯಾರೋ ಜ ಸಾರ್ವಜನಿಕರು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ.
ಪ್ರಿಯ ವೀಕ್ಷಕರೇ, ನಮ್ಮ ತಹಸೀಲ್ದಾರ್ ಅವರು ಬಿಡುವಿಲ್ಲದ ಸಮಯದ ನಡುವೆ ಕೊಡಗು ಧ್ವನಿಯೊಂದಿಗೆ ವಿಶೇಷ ಒಂದು ವಿಚಾರಗಳನ್ನು ಹಂಚಿಕೊಂಡು ಸಾರ್ವಜನಿಕರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಸಾಕಷ್ಟು ಕ್ಷೇತ್ರದಲ್ಲಿ ಪ್ರಯಾಣ ಮಾಡಿ ಏನು ತೊಂದರೆಗಳಾಗ್ತಿದೆ ಅದಕ್ಕೆಲ್ಲ ಸೂಕ್ತ ರೀತಿಯಲ್ಲಿ ಸ್ಪಂದನೆ ಮಾಡ್ತಿದ್ದಾರೆ. ಆಹಾರ ಕಿಟ್ ವಿತರಣೆಗಳು ಕೂಡ ಮಾಡ್ತಾಯಿದ್ದಾರೆ. ಈ ಕಾರ್ಯಕ್ರಮದ ಅಂಗವಾಗಿ ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.